ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಎಷ್ಟು ವಾರಗಳು ಬರ್ತದೆ, ಜೊತೆಯಲ್ಲಿ ಸ್ಕಂದ ಷಷ್ಠಿಯ ಬಗ್ಗೆ, ಹಾಗೆಯೇ ಧನುರ್ಮಾಸ ಪ್ರಾರಂಭ ಹಾಗೂ ಮುಕ್ತಾಯದ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಮಾರ್ಗಶಿರ ಮಾಸ ನಮಗೆ ಕಾರ್ತಿಕ ಅಮಾವಾಸ್ಯೆ ನಂತರದ ದಿವಸದಿಂದ ಪ್ರಾರಂಭವಾಗುತ್ತದೆ. ಹಾಗಾಗಿ ಈಗ ನಮಗೆ ಕಾರ್ತಿಕ ಮಾಸದ ಅಮಾವಾಸ್ಯೆ ಅಂದರೆ ಭಾನುವಾರ ಬಂದಿರುವಂಥದ್ದು. ನಂತರ ಬಂದಿರುವಂಥ ಗುರುವಾರದಿಂದ ನಮಗೆ ಲಕ್ಷ್ಮೀ ಪೂಜೆಯು ಕೂಡ ಪ್ರಾರಂಭವಾಗುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಲಕ್ಷ್ಮೀ ಪೂಜೆಯನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ಅದರಿಂದ ತುಂಬಾ ಅಂದರೆ ತುಂಬಾ ಒಂದು ಒಳ್ಳೆಯ ನೀವು ಫಲಗಳನ್ನು ಪಡಿತಾ ಹೋಗ್ತೀರಿ. ಈ ಒಂದು ಧನುರ್ಮಾಸ ಆಗಿರೋದ್ರಿಂದ ಈ ಒಂದು ಪೂಜೆಯನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತದೆ. ಇನ್ನು ಪೂಜಾ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ ಬರುವಂಥ 5ನೇ ತಾರೀಕು ಡಿಸೆಂಬರ್ ಗುರುವಾರದಿಂದ ನಮಗೆ ಈ ಒಂದು ಮಾರ್ಗಶಿರ ಮಾಸ ಲಕ್ಷ್ಮೀ ಪೂಜೆಯ ಪ್ರಾರಂಭವಾಗುತ್ತದೆ. 4 ವಾರಗಳು ಇರುತ್ತದೆ. 5ನೇ ತಾರೀಕು, 12ನೇ ತಾರೀಕು, 19ನೇ ತಾರೀಕು ಮತ್ತು 26ನೇ ತಾರೀಕು, ಈ 4 ವಾರಗಳು ನಮಗೆ ಲಕ್ಷ್ಮೀ ಪೂಜೆ ಸಿಗ್ತಾ ಹೋಗುತ್ತದೆ. ಅದರ ನಂತರದಲ್ಲಿ ನಮಗೆ ಅಮಾವಾಸ್ಯೆ ಅಂದರೆ ಒಂದು 2-3 ಸಲ ನಂತರದಲ್ಲಿ ಅಮಾವಾಸ್ಯೆ ಬಂದ್ಬಿಡುತ್ತೆ. ಹಾಗಾಗಿ ಈ 4 ವಾರಗಳು ಮಾತ್ರ ನಮಗೆ ಲಕ್ಷ್ಮೀ ಪೂಜೆಗೆ ಸಿಗುವಂಥದ್ದು. ಹಾಗೆಯೇ ಇದರ ನಂತರದಲ್ಲಿ ನೋಡಿ ನಿಮಗೆ ಚಂಪಾ ಷಷ್ಠಿ, ಇದಕ್ಕೆ ಸ್ಕಂದ ಷಷ್ಠಿ ಅಂತಲೂ ಕೂಡ ಕರೀತಾರೆ. ಇದೂ ಕೂಡ ಧನುರ್ಮಾಸದಲ್ಲೇ ಬರುವಂಥದ್ದು. ಈ ಒಂದು ಸ್ಕಂದ ಷಷ್ಠಿಯ ಪೂಜೆಯ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದನ್ನು ಕೂಡ ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ವಿಶೇಷ ಫಲ ಸಿಗುವಂಥದ್ದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾನು ಕೊಡ್ತಾ ಹೋಗ್ತೇನೆ. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ 6ನೇ ತಾರೀಕು ಡಿಸೆಂಬರ್ ಮಧ್ಯರಾತ್ರಿ ಅಂದರೆ ಶುಕ್ರವಾರದ ದಿವಸ ನಮಗೆ 12:42, ಅದು 7ನೇ ತಾರೀಕು ಅಂತಲೇ ನಾವು ತಿಳಿದುಕೊಳ್ಳುತ್ತೇವೆ. ಯಾಕಂತಂದರೆ 12 ಗಂಟೆ ನಂತರದಲ್ಲಿ ಬರುವಂಥದ್ದು ನಾವು ಮುಂದಿನ ದಿವಸವಾಗಿರುತ್ತದೆ. ಹಾಗಾಗಿ 6ನೇ ತಾರೀಕು ಮಧ್ಯರಾತ್ರಿ 12:42 ಪ್ರಾರಂಭವಾದರೆ 7ನೇ ತಾರೀಕು ಅಂದರೆ ಶನಿವಾರ ಮಧ್ಯರಾತ್ರಿ 12:35 ಮುಕ್ತಾಯವಾಗುತ್ತದೆ. ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು 7ನೇ ತಾರೀಕು ಚಂಪಾ ಷಷ್ಠಿ ಅಂದರೆ ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡ್ತೇವೆ. ಇನ್ನು ನೋಡಿ, ನಾವು ಬಹುಮುಖ್ಯವಾಗಿ ಆಚರಣೆ ಮಾಡಬೇಕಾಗಿರುವಂಥದ್ದು ಧನುರ್ಮಾಸ ಪೂಜೆ. ಈ ಧನುರ್ಮಾಸ ಪೂಜೆಯನ್ನು ನಾವು ತಿಂಗಳ ಪೂರ್ತಿಯಾಗಿ ಆಚರಣೆ ಮಾಡಿದರೆ ತುಂಬ ತುಂಬಾ ಒಳ್ಳೆಯದು. ಅದು ಆಗದೇ ಇದ್ದ ಒಂದು ಪಕ್ಷದಲ್ಲಿ ಅಥವಾ ನಮಗೆ ಮುಟ್ಟಿನ ಸಮಸ್ಯೆ ಇದ್ದಾಗ ಅದನ್ನು ನಾವು ತಪ್ಪಿಸಿ ನಂತರದ ದಿವಸಗಳಲ್ಲಿ ನಾವು ಈ ಒಂದು ವಿಶೇಷವಾಗಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಎಷ್ಟು ಸಾಧ್ಯನೋ ಅಷ್ಟು 9 ದಿವಸ, 5 ದಿವಸ, 21 ದಿವಸ, 11 ದಿವಸ, ಆದರೆ ತಿಂಗಳ ಪೂರ್ತಿಯಾಗಿ ನೀವು ಈ ಒಂದು ಪೂಜೆ ಮಾಡುವುದನ್ನು ಮರಿಬೇಡಿ. ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂಥ ಒಂದು ಧನುರ್ಮಾಸ ಪೂಜೆ ತುಂಬ ವಿಶೇಷ ಫಲ ಕೊಡುವಂಥದ್ದು. ಇದು ನಮಗೆ ಎಂದು ಪ್ರಾರಂಭ ಅನ್ನುವುದಾದರೆ 16ನೇ ತಾರೀಕು ಸೋಮವಾರದಿಂದ ನಮಗೆ ಧನುರ್ಮಾಸವು ಪ್ರಾರಂಭವಾಗುತ್ತದೆ.
ಅದರ ನಂತರದಲ್ಲಿ ಅಂದರೆ 13ನೇ ತಾರೀಕು ಜನವರಿ 2025ನೇ ಇಸ್ವಿ ಸೋಮವಾರದ ದಿವಸ ನಮಗೆ ಈ ಒಂದು ಧನುರ್ಮಾಸವು ಮುಕ್ತಾಯವಾಗುತ್ತದೆ. ನಂತರದಲ್ಲಿ ನಮಗೆ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಈ ಮೂರು ವಿಶೇಷವಾದ ನಾನು ಹಬ್ಬಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಮಾರ್ಗಶಿರ ಮಾಸ ಲಕ್ಷ್ಮೀ ಪೂಜೆ, ಸ್ಕಂದ ಷಷ್ಠಿ ಹಾಗೆ ಧನುರ್ಮಾಸ ಪೂಜೆಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ಇದ್ರ ಬಗ್ಗೆ ತುಂಬ ಅಂದರೆ ತುಂಬ ವಿಷಯಗಳು ತಿಳಿಸ್ಕೊಡುವಂಥದ್ದೇ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ.